ನಗರದ ಹೃದಯ ಭಾಗದಲ್ಲಿರುವ ರಸ್ತೆಗಳಲ್ಲಿ ಅತಿ ಸೂಕ್ಷ್ಮ ಸ್ಥಳಗಳನ್ನು ಗುರುತಿಸಿ ಲೋಕೋಪಯೋಗಿ ಇಲಾಖೆಯಿಂದ ಅತಿ ವೇಗವಾಗಿ ಬರುವ ದ್ವಿಚಕ್ರ ವಾಹನಗಳಿರ್ಬೋದು ಬೇರೆ ಭಾರಿ ಗಾತ್ರದ ವಾಹನಗಳ ವೇಗದ ಮಿತಿ ನಿಯಂತ್ರಿಸಲು ಮತ್ತು ಜನಸಾಮಾನ್ಯರ ಪ್ರಾಣವನ್ನು ರಕ್ಷಣೆ ಮಾಡಲು ಈ ಒಂದು ನಗರಾದ್ಯಂತ ಅಳವಡಿಸಿರುವಂತಹ ಈ ಸ್ಪೀಡ್ ಬ್ರೇಕರ್ಸ್ ಉಬ್ಬು ಅಂಶಗಳ ಅವೈಜ್ಞಾನಿಕವಾಗಿದೆ ಯಾಕಂದರೆ ಅವರು ಅಳವಡಿಸೋ ಜಾಗನೂ ಕರೆಕ್ಟ್ ಆಗಿದೆ ಆದರೆ ರಾತ್ರಿ ವೇಳೆ ಮತ್ತು ಹಗಲು ವೇಳೆ ಅತಿ ವೇಗವಾಗಿ ಚಲಿಸುವಂತಹ ಅತಿ ವೇಗ ಅಂದ್ರೂ ನಗರದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ನಲವತ್ತು ಸ್ಪೀಡಲ್ಲಿ ಓಡ್ತಾರೆ ಆದರೆ ಆ ಒಂದು ರಸ್ತೆ ಸುರಕ್ಷತೆಯ ಪ್ರಕಾರ ಏನು ಆ ಲೋಕೋಪಯೋಗಿ ಇಲಾಖೆಯಿಂದ ಈ ಉಬ್ಬುಗಳನ್ನು ಅಳವಡಿಸಿದರೆ ಅಲ್ಲಿ ಒಯ್ ರಾತ್ರಿ ವೇಳೆ ಆ ಒಂದು ಉಬ್ಬುಗಳು ಕಾಣಿಸಲು ಈ ರೇಡಿಯಂ ಸ್ಟಿಕ್ಕರ್ ಕೆಂಪು ಮತ್ತು ಅರಿಶಿಣನ ಅರಿಶಿಣ ಕಲ್ಲರಿನ ರೇಡಿಯಂ ಶಿಕರ್ ಅಲ್ವ ಅದನ್ನು ಅಳವಡಿಸಿಲ್ಲ ಏನು ದೊಡ್ಡ ಗಾತ್ರ ಒಂಬತ್ತು ಹತ್ತತ್ರ ಒಂದು ಎಂಟು ಇಂಚು ಒಂಬತ್ತು ಇಂಚಿ ಹಾಕಿದಾರೆ ಆ ಇಂಚಿ ಗಾತ್ರ ಆಗಿರೋದ್ರಿಂದ ಆ ವಾಹನ ದ್ವಿಚಕ್ರ ವಾಹನ ಸವಾರರಿಗೆ ಅದು ಗುರುತಿಸಲಾಗಿದೆ ಸ್ಪೀಡಾಗಿ ಬಂದು ಅಪಘಾತಗಳಾಗಿ ಕೈ ಕಾಲು ಕಳ್ಕೊತಾ ಇದ್ದಾರೆ ಅದನ್ನು ಅತಿ ಈ ಸಮಸ್ಯೆಯನ್ನು ಗಂಭೀರವಾಗಿ ಲೋಕೋಪಯೋಗ ಇಲಾಖೆ ಅಧಿಕಾರಿಗಳು ಪರಿಗಣಿಸಲ್ಲ ಯಾಕಂದರೆ ಹಿರಿಯ ಅಧಿಕಾರಿಗಳಿದ್ದಾರೆ ಪಕ್ಕದಲ್ಲೇ ಮಾನ್ಯ ಪೊಲೀಸ್ ವರಿಷ್ಠ ಅಧಿಕಾರಿ ಇದೆ ಜಿಲ್ಲಾಧಿಕಾರಿಗಳಿದ್ದಾರೆ ಅಪಾರ ಜಿಲ್ಲಾಧಿಕಾರಿಗಳಿದ್ದಾರೆ ಹಿರಿಯ ಮಟ್ಟದ ಅಧಿಕಾರಿಗಳ ಪಕ್ಕದಲ್ಲೇ ಇರೋ ರಸ್ತೆಗಳಲ್ಲಿ ಈ ಒಂದು ಸ್ಪೀಡ್ ಬ್ರೇಕರ್ಗೆ ಅಳವಡಿಸಿದ್ದಾರೆ ಅದರ ಜೊತೆಗೆ ಏನು ಆ ಒಂದು ಸ್ಪೀಡ್ ಬ್ರೇಕರ್ ಎಷ್ಟು ಎತ್ತರ ಇರಬೇಕು ಅದರ ಜೊತೆಗೆ ಅದು ಅಳವಡಿಸಿದ ನಂತರ ಏನು ಹಳದಿ ಮತ್ತು ಆ ವೈಟು ಕಲರ್ ಸ್ಟಿಕ್ಕರ್ ಅಳವಡಿಸಬೇಕು ಮತ್ತು ಅದನ್ನು ಪ ಪ್ಯಾಚಸ್ ಹಾಕಬೇಕು ಇದು ಈ ಥರ ಉದ್ಭುತಲ್ಲಿದೆ ಈ ಒಂದು ಅಂಶ ಇದೆ ಅದನ್ನು ನೋಡ್ಕೊಂಡು ಹೋಗಬೇಕು ಅಂತೇಳಿ ಆ ಜನಸಾಮಾನ್ಯರಿಗೆ ಅಂದರೆ ವಾಹನ ಸವಾರರಿಗೆ ಕಾಣಿಸಕಟ್ಟೆ ಹಾಕ್ಬೇಕು ಅದನ್ನು ಆಗ್ತಿಲ್ಲ ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತು ಲೋಕೋಪಾಯ ಇಲಾಖೆ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ ನಗರದ ಅತಿ ಸೂಕ್ಷ್ಮ ನಗರದ ಅತಿ ಸೂಕ್ಷ್ಮ ರಸ್ತೆಗಳ ಪ್ರದೇಶಗಳಲ್ಲಿ ಏನಿವತ್ತು ಅಂಶಗಳನ್ನು ಅಳವಡಿಸಿದ್ದೀರಾ ಆ ಅಂಶಗಳಿಂದ ಜನಸಾಮಾನ್ಯರಿಗೆ ದ್ವಿಚಕ್ರ ವಾಹನಗಳಿಗೆ ತೊಂದರೆ ಆಗದ ರೀತಿ ರಾತ್ರಿ ವೇಳೆ ಆ ಅಂಶಗಳು ಕಾಣಿಸುವಂತೆ ರೇಡಿಯಂ ಶಿಖರಗಳನ್ನು ಅಳವಡಿಸಬೇಕು ಮತ್ತು ಹಗಲು ವೇಳೆ ಅದನ್ನು ಕಾಣಿಸುವಂತೆ ಬಿಳಿ ಮತ್ತು ಹಳದಿ ಪಟ್ಟೆಗಳನ್ನು ಅಳವಡಿಸುವ ಮುಖಾಂತರ ಜನಸಾಮಾನ್ಯ ಆಗುವ ಅನಾಹುತಗಳನ್ನು ತಪ್ಪಿಸಿ ಜನಸಾಮಾನ್ಯರ ಪ್ರಾಣವನ್ನು ರಕ್ಷಣೆ ಮಾಡಬೇಕಂತೆ ಮಾನ್ಯರನ್ನು ಒತ್ತಾಯ ಮಾಡ್ತಾ